Hello, ಎಲ್ಲಿದೆ ಶಿವೆ? ಏ ನೀ ಮನುಷ್ಯ ಅದಿ ಏನ್ ದನ ಅದಿಲ್ಲ? ನಿನಗೊಂದ್ ಸ್ವಲ್ಪ ಅರು ಐತನ? ಅಲ್ಲೋ ದಿನ ಕೊಡತನ ಅಂತ ಹೇಳ್ತಿ. ನಾನು ಫೋನ್ಲೆ ಫೋನ್ ಎತ್ತಾಕ್ತಾ ಇರಲಿ, ನೀ ಬ್ಯಾರೆದವ್ರ ಫೋನ್ ಹಚ್ಚನ ಬರೀ ಬಿಜಿ ಇಡ್ತಿ. ತಗೊಂಡು ಎಷ್ಟ್ ದಿನ ಆತ್ಪ ನೀನು? ಹಾ, ಹತ್ತು ದಿವ್ಸನ ನನಗೆ ಕೊಡ್ಬೇಕ. ನಂದು ಪ್ರಪಂಚ ಐತಿಲ್ಲ, ನಾನು ನೋಡ್ಬೇಕಿಲ್ಲ ಹಿಂದೆ. ನಿನ್ನ ಪ್ರಪಂಚಕ್ಕೆ ಅಡಚಣೆ ಆಗಿ ಹೋದಿಯೋ ಏನ್, ನೀ ಏನ್ ರೊಕ್ಕ ಆಡ್ಲಕ್ ಹೋದಿಯೋ, ಏನ್ ದಾರು ಕುಡಿಯಾಕ ಹೋದಿಯೋ, ನಿನಗೆ ಒಳ್ಳೇದಾಗ್ಲತ್ತ ಕೊಟ್ಟಿರ್ತಾನೆ ಇಲ್ಲ? ಹಾ, ಕೊಟ್ಟದ್ ಕೊಡ್ಬೇಕ್ರಿ. ಈ ಸಾವ್ಕಾರ ಬರ್ತನು ದೇತೋ ದಿಲಾತೋ ನನಗೆ ಹೇಳ್ಬೇಡ. ನೀ ಎಲ್ಲಿದಿ ಹೇಳ, ನಾನು ಅಲ್ಲಿ ಬರ್ತೇನೆ. ಶಿವ್ಯಾ ಹೇಳ್ತಾನ, ಸುಳ್ಳು ಹೇಳ್ಬೇಡ ಮತ್ತ. ಒಂದ ಸುಳ್ಳು ಹೇಳಿದೆ ಅಂದ್ರ ನಿನ್ನ ಚರ್ಮ ಹಿಂಬರ್ಕಿನ ಉಸ್ತತಿ ಮತ್ತ. ಈಗ ಎಲ್ಲಿದೀವ? ಅಲ್ಲಿದ್ಯಾ? ನಾನ ಬರ್ತಾನ, ಬರ್ತನೀರ್ ಮಗನ. ಅವನವನ ಇವನ್ ಕಾಲಾಗ ಸಾಕಾಗಿ ಬಿಟ್ಟೈತ್ರಿ. ಇವತ್ತು ಒಟ್ಟು ಜಗತ್ತಿಗೆ ಯಾರಿಗೆ ರೊಕ್ಕ ಕೊಡಬಾರ್ದು ನೋಡ್ರಿ. ರೊಕ್ಕ ಕೊಟ್ಟ ಮಂಗ್ಯಾನ ಮಕ್ಕಳು ಕತ್ತಿಗತೆ ಮಾತಾಡ್ತಾರ. ಉಯ್ಯಾಗ ಒಂದು ಬೇರೆ, ಕೊಡಾಗ ಒಂದು ಬೇರೆ. ಅವ್ರಿಗಾರ ಏನೋ ಅನ್ನೋದೈತಿ ಬಿಡ್ರಿ, ನಮ್ಮನ್ನು ಒಳಗೆ ಒಂದೊಂದು ಆಗಿರ್ತಾವ, ಯಾರು ಏನು ಅನ್ನಕ್ ಬರಂಗಿಲ್ಲ. ಅವ್ನವನು ಅವ್ನು ಸಿಗ್ಬೇಕು ಇವತ್ತ. ಅವನು ಟಿವಕ್ಕಿ ಅಂತ ಮೂತಿ ತೊಗೊಂಡು ಅವ್ನು ಅವನು ಅವನು ಅಪ್ಪ ಹಂಗ ಮಗ ಹಿಂಗ. ಇವ್ರವ್ನು ಇವ್ರನ್ನ ಏನು ಮಾಡ್ಲಿ ನಂಗೆ ಸಿಟ್ಟು ಬರ್ತೈತಿ. ಊರಾಗಿರ್ತಾನ ನಾನು, ಹೋಗೇ ಬರ್ಲೇನ? ಆಶವಾ, ಆಶಾಕ,
ಹಾಪ.
ಒಂದ್ ದಿವಸ ನೀರು ತೊಗೊಂಬರ್ವ. ಸಿಗಲ್ಲ ಮಗ ಇವತ್ತು. ಆಶಾಕ, ನಿನ್ನೆ ನಿನ್ನ ಫೋನ್ಲೆ ಆ ಶಿವ್ಯಾಗ ಫೋನ್ ಹಚ್ಚಿದ್ದೀವಲ್ಲ ರೊಕ್ಕ ಸಂಬಂಧ, ಹೊಳ್ಳಿ ಹಚ್ಚಿದ್ದ ನಾವ?
ಇಲ್ಲಪ್ಪ, ಅವನ್ ಫೋನ್ ಮಾಡಿಲ್ಲ, ಯಾರು ಅಂತ ಮೆಸೇಜ್ ಹಾಕಿದ್ದ ಅಷ್ಟೆ.
ತಂಗಿ, ಅವ್ ಸರಿ ಇಲ್ಲ ಮನುಷ್ಯ, ಅವನ ಮೆಸೇಜ್ಕ ರಿಪ್ಲೈ ಆಯ್ತು ಮಾಡಕ್ ಹೋಗ್ಬೇಡ. ಹಾ, ಯಾಕವ ತಡ ಆಗೈತ್ಲೆ ಇವತ್ತ, ಸಾಲಿಗೆ ಹೋಗಂಗಿಲ್ಲನ?
ಇಲ್ಲಪ್ಪ, ಹೋಗಕ್ ತಯಾರಾಗಿನಿ, ಕರ್ದಿ ಅಂತ ಬಂದೆ.
ಆಯ್ತವ, ನೀ ರೆಡಿಯಾಗಿ ಹೋಗು, ಹುಷಾರವ ಸಾಲಿ ಕಡೆ. ನಾ ಶಿವ್ಯಾ ಊರಾಗದಾನತ್ತ, ನಾ ಒಂದಿಟ್ಟು ಹೋಗಿ ಬರ್ತೇನೆ. ಹಾ, ನೀ ರೆಡಿಯಾಗಿ ಸಾಲಿಗೆ ಹೋಗು, ಹೋಗ್ ರೆಡಿಯಾಗಿ ಹೋಗು.
ಮತ್ತೇನು ಮೇಡಮ್ ಅವ್ರ ಸಾಲಿಗೆ ಹೊಂಟಾಕ ಅನ್ಸತ್ತ?
ಬ್ಯಾಗ್ ಹಾಕೊಂಡ್ ಸಾಲಿಗೆ ಹೋಗ್ತಾರ, ಹೊಲಕ್ ಹೋಗ್ತಾರೇನ?
ಏ ಕೇಳಿ ನಳ, ಕೇಳಿದ್ ಗೆಟ್ ಹೇಳಾಕತ್ತಿಲ್ಲ.
ಎರಡ್ ದಿನ ಆಯ್ತಲ್ಲ ಫೋನ್ ಸ್ವಿಚ್ ಆಫ್ ಇಟ್ಟು, ಎಲ್ಲಿ ಹೋಗಿ?
ಏ ಅವು ನಮ್ಮ ಸ್ವಲ್ಪ ಹಂಗೆ ಕಿರಿಕಿರಿ ಇರ್ತಾವಳ ಇರೋ, ಹಿಂಗ ಸ್ವಿಚ್ ಆಫ್ ಇತ್ತು. ಬಾ ಸಾಲಿಗೆ ಹೊಂಟಿ ಅನ್ಸತ್ತ, ಬಿಟ್ಟು ಹೋಕ್ಕಿನಿ.
ಇವತ್ ನೀ ನನ್ ಜೋಡೆ ಬರ್ಬೇಡ, ನಮ್ಮಪ್ಪ ಊರಾಗ ಹೊಂಟ ನೋಡಿದಂದ್ರ ಸುಮ್ನೆ ಪ್ರಾಬ್ಲಮ್.
ಬಾ, ನಾವು ಐದಾರು ವರ್ಷ ಲವ್ ಮಾಡತ್ತ ಯಾರಿಗೆ ಅಂತಿಲ್ಲ, ಅವರಪ್ಪ ನೋಡ್ತಾನೆ ಏನ್ ಮಾಡ್ತಾನೆ. ಬಾ ಜಲ್ದಿ ಜಲ್ದಿ. ಹಾಂ
ಹ್ಞೂ ಶಿವ್ಯ ಹಡ್ಸಿ ಮಗ ಊರಾಗ ಅದನ್ನು ಬರ್ರಿ ಊರಾಗ ಅದನ್ನು ಬರ್ರಿ ಕೊಡ್ತಾನೆ ಭೇಟಿ ಹಾಕಣಂದ. ಅವ್ನು ಎಲ್ಲರಿಗೂ ರೊಕ್ಕ ಕೊಡೋದು ಬೇರೆ, ಈ ಮಗಗೆ ರೊಕ್ಕ ಕೊಡೋದು ಬೇರೆ. ಎಲ್ಲರೂ ರೊಕ್ಕ ಕೊಡ್ತಾನೆ ರೀ, ನನ್ನ ರೊಕ್ಕನ ನಮ್ಮ ಮಾಂಡ ಹಚ್ಚಿ ಬಿಡ್ತಾನೆ ಮಗ. ಹ್ಞೂ ಸಾಕಾಗ್ಬಿಟ್ಟೈತಿ. ಹುಡುಗೊಂದು ಬಂದೈತಿಲ್ಲ ಯಾವಲ್ಲಿನ. ಅವ್ನು ಊರಾಗ ಬಂದು ಫೋನ್ ಹಚ್ಚ್ರಿ ಅಂದ. ಊರಾಗ ಹೋಗಿ ನೋಡಿದ್ರೆ ಫೋನ ಸ್ವಿಚ್ ಆಫ್ ಇಟ್ಟ ನಮಗ. ಅವನು ಇನ್ನೊಂದು ಸಲ ಸಿಗ್ಲಿ ಅವನು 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 ಅವನ ಟಿವಕ್ಕಿನ ಓದು ಬಳೂನ್ ಮಾಡಿಬಿಡ್ತಾನೆ ಅವನು. ಮಗಳು ಬಂದಾಳಿಲ್ಲ. ಯವಾ ಮಗಳ ಆಶಕ,
ಯಾಕ್ರಿ ಗೌಡ್ರ ಭಾಳ ಒದರಾಡ್ಲತ್ತೀರಿ? ಯಾರಿಗೆ ಒದರಾಡ್ಲತ್ತೀರಿ? ಭಾಳ ಬಿ ಪಿ ರೇಂಜ್ ಮಾಡ್ಕೊಂಡ್ರಿ, ಏನು ಟೆನ್ಷನ್?
ಏನಿಲ್ರಿ, ರೊಕ್ಕ ತಗೊಂಡಿರ್ತಾರಲ್ರಿ, ರೊಕ್ಕ ತಗೊಂಡು ಮಕ್ಕಳು ಸರಿಯಾಗಿ ಕೊಟ್ರೆ ನಾವು ಯಾಕೆ ಒದರಾಡೋಣ್ರಿ? ಅವನವನು ಶಿವೆ ಅದಲ್ಲ ಟಿವೇಕಿ ಮೂತೆ ಅವ, ಅವಾಗ ರೊಕ್ಕ ಕೊಟ್ಟೇನ್ರಿ ಹತ್ತು ಸಾವಿರ ರೂಪಾಯಿ. ಆರು ತಿಂಗಳಾತ್ರಿ, ಬರೀ ದಿನ ನಾಳೆ ಬರ್ರಿ ಸಾವ್ಕಾರ, ನಾಡ್ದು ಭೇಟಿ ಹಾಕನ್, ಇಲ್ಲಿ ಬರ್ರಿ ಅಲ್ಲಿ ಬರ್ರಿ. ಮಂಗ್ಯನ ಮಗ ಆಗಲೇ ಫೋನ್ ಹಚ್ಚಿ ಊರಾಗ ಬಂದು ಫೋನ್ ಹಚ್ಚ್ರಿ ನಾನು. ಊರಾಗ ಹೋದ್ರೆ ಏನು ಮಾಡ್ಬೇಕು ಗೊತ್ತನ್ರಿ? ಅವ ಫೋನ್ ಸ್ವಿಚ್ ಆಫ್ ಇಟ್ಟನ್ರಿ ಮಗ. ಸಿಟ್ಟು ಬರ್ತೈತಿಲ್ರಿ, ತಾಪಕ್ಕದ್ರಿ, ಹೊಟ್ಟೆ ಉರಿತೈತಿ.
ಭಾಳ ಟೆನ್ಷನ್ ಮಾಡ್ಕೋಬೇಡ್ರಿ, ಕುಂಡ್ರಿ ಗೌಡ್ರ.
ಇಲ್ರಿ ನೋವು ಸಾಕಾಗ್ಬಿಟ್ಟೈತಿ.
ಕೊಟ್ಟದ ರೊಕ್ಕ ಬರ್ತಾವ್ರಿ ಗೌಡ್ರ, ಎಲ್ಲಿ ಹೋಗ್ತಾವ? ವಯಸ್ಸು ಬಂದು ಮಗಳದಾಳ ಮನ್ಯಾಗ, ಮಗಳ ಕಡೆ ಒಂದು ಸ್ವಲ್ಪ ವಿಚಾರ ಮಾಡ್ರಿ.
ಯಾಕೋ ಸಿದ್ದಣ್ಣ ನನ್ನ ಮಗಳ ಬಗ್ಗೆ ಹಿಂಗೆ ಮಾತಾಡತಿ? ನನ್ನ ಮಗಳು ಇನ್ನ ಸಣ್ಣಕ್ಕಿದಾಳು, ನಾ ಸಾಲಿಗೆ ಹೋಗ್ಕಳಕಿ, ಸಾಲಿ ಕಲೀಲಕಿ.
ಗೌಡ್ರ, ಸಾಲಿಗೆ ಹೋಗ್ತಾಳ ಅನ್ನೋದು ನಿಮ್ಮ ಮಗಳು ಗುರ್ತದ, ಮತ್ತು ಯಾವಾಗ ಹೋಗ್ತಾಳೆ ಯಾವಾಗ ಬರ್ತಾಳ ಒಂದು ಸ್ವಲ್ಪ ಲಕ್ಷ ಕೊಡ್ರಿ.
ಹ್ಞೂ ಸಿದ್ದಣ್ಣ, ಆಕಿ ನನ್ನ ಮಗಳ, ಬರಾಗೂ ಹೇಳೇ ಬರ್ತಾಳ, ಸಾಲಿಗೆ ಹೋಗಾಗೂ ಹೇಳೇ ಹೋಗ್ತಾಳ. ಅಪ್ಪ ನಾ ಹೊಂಟಿನಿ, ಅಪ್ಪ ನಾ ಬನ್ನಿ ಅಂತೇಳಿ. ನನ್ನ ಮಗಳ ಬದ್ದಲ್ ಹಂಗೆ ಮಾತಾಡಕ್ಕೆ ಹೋಗ್ಬೇಡ
ರೀ ಗೌಡ್ರ, ತೋಟದ ದಾರಿಯಿಂದ ಯಾರ ಜೊತೆ ಮಾತಾಡ್ಕೋತ ಹೊಂಟಳು ಅದ್ರ ಸಂಬಂಧ ನಿಮ್ಗೆ ಹೇಳೇನ್ರಿ.
ಸಿದ್ದಣ್ಣ. ತಲೆ ಕೆಟ್ಟ ಏನ್ರ ಮಾತಾಡಕ್ಕೆ ಹೋಗ್ಬೇಡ. ಆಜು ಬಾಜು ತೋಡ್ದಾನವ್ರು ಅಂದ್ರೆ ಒಂದ ತಾಯಿ ಮಕ್ಳಿದ್ದಂಗೆ ಏನೋ ಹೋಗ್ತಿರ್ತಾರ ಬರ್ತಿರ್ತಾರ, ಅದನ್ನೆಲ್ಲ ತಲೆ ಕೆಡ್ಸ್ಬೇಡ, ಹೋಗಿ ನಿನ್ನ ಕೆಲಸ ನೋಡು. ಈ ಸಿದ್ದಪ್ಪ ನನ್ನ ಮಗಳು ತೋಟದಾರ್ಲಿ ಯಾರ ಜೋಡಿನೂ ಮಾತಾಡ್ತಾಳು ಅಂತಂದ. ಏನಿದು, ವಯಸ್ಸಿಗೆ ಬಂದ ಮಗಳದಾಳಂದ್ರೆ ನಾನು ಒಂದು ಸ್ವಲ್ಪ ವಿಚಾರ ಮಾಡಬೇಕು.
ಯಪ್ಪ ಹೋಗಿ ಬಂದಿ ಊರಾಗ?
ಹಾಂ ಹೋಗಿ ಬಂದೆವ. ನೀ ಕಾಲೇಜ್ಗೆ ಹೋಗಿ ಬಂದೆವ?
ಹಾಂಪ್ಪ ಹೋಗಿ ಬಂದೆ.
ಹೋಗಿ ಬಂದೆವ ತಂಗಿ. ಕಾಲೇಜಿಂದ ಬರ್ಬೇಕಾದ್ರೆ ದಾರಿ ಹಿಡ್ದ ಒಬ್ಬಾಕಿನ ಬಂದೆ, ಯಾರ ಜೋಡ್ ಬಂದೆ?
ಒಬ್ಬಾಕಿನೇ ಬಂದೆಪ್ಪ.
ಹ್ಞೂ ಒಬ್ಬಾಕಿನ ಬಂದೆ. ಹ್ಞೂ ಆಯ್ತು, ಹೋಗಿ ಒಳಗು.
ನನ್ನ ಮಗಳು ಒಬ್ಬಕಿನ ಬನ್ನಿಯಪ್ಪ ಅಂತ ಹೇಳ್ತಾಳ. ಅವ್ನು ಸಿದ್ದಪ್ಪ ನೋಡಿದ್ರೆ ಯಾರ ಜೋಡಿನ ತೋಟದ ದಾರಿ ಹಿಡ್ದ ಹೊಂಟಿಲ್ರಿ ನಿಮ್ಮ ಮಗಳು ಅಂತ ಹೇಳ್ತಾನೆ. ಏನಿದು? ಹಾಂ, ನಮಸ್ಕಾರ ರೀ ಬೀಗ್ರ. ಹಾಂ, ನಾನಾದನ್ ರೀ. ಆರಾಮದಿರ್ಲೆ? ಮನ್ಯಾಗ ಮಂದಿ ಐತ್ವಲ್ಲ, ಆರಾಮೈತ್ರಿ? ಹ್ಞೂ ರೀ, ನಾವು ಆರಾಮದೀವಿ ರೀ. ಏನಿಲ್ಲ, ಈಗೊಮ್ಮೆ ಮದುವೆ ಬಗ್ಗೆ ಚರ್ಚೆ ಮಾಡಿದ್ದೀವಲ್ಲ ನಾವು ನೀವು, ಹಾಂ, ಅದ್ರ ಬಗ್ಗೆ ಮಾತಾಡಕ್ಕೆ ಹಚ್ಚೀನಿ. ನಿಮ್ಮ ಹುಡುಗ ಏನೋ ಮಾಡ್ತಾನಂದ್ರಲ್ಲ? ಹಾಂ ಹಾಂ, ಹೌದ್ರಿ? ಹ್ಞೂ ಹ್ಞೂ ಹ್ಞೂ, ಹೌದು ಹೌದು. ಹಾಂ, ಅವಾಗಟ್ಟ ಮಾತಾಡಿ ಬಿಟ್ಟು ಬಿಟ್ಟಿವಿ. ಹ್ಞೂ, ಓಹೋ, ಅಲ್ಲಿದಾನನ್ರಿ? ಹಾಂ ಹಾಂ, ಹೌದ್ರಾ? ಹಾಂ, ಆಯ್ತು ಆಯ್ತು ಆಯ್ತು. ಅದ್ರ ಬಗ್ಗೆ ನಾನು ನಿಮಗೆ ಖುದ್ದಾಗಿ ಭೇಟಿ ಹಾಕಂತವ್ರಿ. ಸರಿ, ಆಯ್ತು, ಇಲ್ರಿ. ತಲ್ಯಾಗ ಸುಮ್ಮ ಸುಮ್ಮನೆ ಸಂಶಯ ಮಾಡ್ಕೊಂಡು ಕೂತ್ರ ಆಗೋದಲ್ಲ, ಹೋಗೋದಲ್ಲ. ಮನ್ಯಾಗ ವಯಸ್ಸಿಗೆ ಬಂದ ಮಗಳನ್ನ ಇಟ್ಕೊಂಡು ಕುಂಡ್ರದು ಭಾಳ ಚಲೋನೂ ಅಲ್ಲ. ಇದಕ್ಕೇನ್ರ ಒಂದು ನಿರ್ಧಾರ ಮಾಡಿ ಲಘುನ ನನ್ನ ಮಗಳನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸೋದ ಬರೋಬ್ಬರಿ.
ಅಲ್ಲ, ಯಾಕಷ್ಟು ಅರ್ಜೆಂಟ್ ಫೋನ್ ಮಾಡಿ ಬಾ ಅಂತ ಹೇಳಿ? ಏನು ಅರ್ಜೆಂಟ್ ಐತಿ ಅಂತದ?
ಹಾ, ನಿನಗ ಅರ್ಜೆಂಟ್ ಇಲ್ಲ, ಮನ್ಯಾಗ ಅರ್ಜೆಂಟ್ ಐತಿ.
ಮನ್ಯಾಗ ಅರ್ಜೆಂಟ್ ಐತಿ? ಅಲ್ಲ, ಏನು ಹೇಳಕತ್ತಿ ಅತ್ನಿ?
ನೋಡ್ ಶಿವ, ನಮ್ಮಿಬ್ಬರ ಸುದ್ದಿ ಊರಿಗೆಲ್ಲ ಗೊತ್ತಾಗೈತಿ, ಮನ್ಯಾಗೂ ಗೊತ್ತಾಗ್ಯದ ಅನ್ಸುತ್ತ. ಅದಕ್ಕೆ ಮನ್ಯಾಗ ಹುಡ್ಗ ನೋಡ್ತಿದಾರ.
ಹುಡುಗ ನೋಡಕತ್ತಾರ ಅಂದ್ರೆ ನೀ ಹಕ್ಕಿ ಏನ?
ಏನ್ ಮಾತಾಡ್ತೀಯೋ ನೀ? ನನಗಾಗೋ ಮನ್ಸಿತ್ತಂದ್ರ ನಾ ಯಾಕೆ ನೀನ್ ಇಲ್ಲಿ ಕರೆಸ್ತಿದ್ದೆ?
ಅದಕ್ಕೆ ಏನು ಮಾಡಂತ ಈಗ?
ಮತ್ತೇನ್ ಮಾಡ್ಬೇಕತ್ತಿ? ನಮ್ಮ ಮನ್ಯಾಗ ಬಂದು ನಮ್ಮ ಅಪ್ಪನ ಜೊತೆ ಮಾತಾಡು, ಮದ್ವಿಗೆ ಒಪ್ಪಿಸು.
ಮನಿಗೆ ಬಂದ ಉತ್ಸವ ನಿಮ್ಮಪ್ಪನ ನಾ ನೋಡಿಲ್ಲ, ನನ್ನ ನಿಮ್ಮಪ್ಪ ನೋಡಿಲ್ಲ. ಮಾತಾಡೋದು ಕಾತಾಡೋದು ಅದೇನು ಸೀನಿಲ್ಲ. ಸುಮ್ಮ ಬರ್ತೀರ ಬಾ, ಈಗಿನ ಈಗಲೇ ಈ ಕಡೆ ಹೋಗ್ಬಿಡುನು.
ಎಷ್ಟ್ ಈಸಿಯಾಗಿ ಹೇಳತ್ತಿ ಈಗಿಂದಿಗೆ ಬಾ ಅಂತ. ಊರಾಗ ನಮ್ಮ ಅಪ್ಪನ ಹೆಸರೈತಿ, ಹೆಂಗ್ ಬರೋತ್ ನಾ ಮನಿ ಬಿಟ್ಟು?
ಅಂದ್ರೆ ನಿನಗೆ ನಿಮ್ಮ ಅಪ್ಪನ ಹೆಸರು ಮುಖ್ಯ ಅನ್ನಿಸ್ತಲ್ಲ, ಅಂದ್ರೆ ನಾ ಬ್ಯಾಡಲ್ಲ ನಿನಗೆ?
ಹಂಗ ಹೇಳಕತ್ತಿಲ್ಲ ನಾ. ನೀನು ನಮ್ಮ ಮನಿಗ್ ಬಾ, ನಾನು ನಮ್ಮ ಅಪ್ಪನ ಜೊತೆ ಮಾತಾಡ್ತೀನಿ, ಇಬ್ರು ಕೂಡಿ ಒಪ್ಸೋಣ ಮದ್ವಿಗ.
ಸರಿ ಆಯ್ತು, ಮನೆಗೆ ಬರ್ಬೇಕಲ್ಲ, ಬರ್ತೀನಿ. ನಿಮ್ಮಪ್ಪ ಒಪ್ಲಿಕ್ಕಂದ್ರೆ ನಾ ಹೇಳ್ದಂಗೆ ಆಗ್ಬೇಕ.
ನೋಡ್ ಶಿವ, ಮುಂದಿನ ಮಾತಾಡಕ್ ಹೋಗ್ಬೇಡ. ನಾಳೆ ಬಂದು ನಮ್ಮ ಅಪ್ಪನ ಜೊತೆ ಮಾತಾಡು. ನಾ ಬರ್ತೀನಿ ಶಿವ, ಮತ್ತಪ್ಪ ನೋಡಿದ್ರ ನನ್ನ ಮನೆಯಿಂದ ಹೊರಗೆ ಬಿಡುದಿಲ್ಲ.
ಸರಿ, ನೀವು ಹೋಗಿರೋ, ನಾಳೆ ನಾನು ಬಂದು ನೀ ಅಪ್ಪನ ಜೊತೆ ಮಾತಾಡ್ತೀನಿ. ಹೋಗು, ಬರ್ತೀನಿ ನಾ.
ನಾಳೆ ತಪ್ಪಿಸ್ಬೇಡ, ಬರ್ತೀನಿ.
ಶಿವ್ಯಾ ಸಿಕ್ಕಂದ್ರ ಅವನೇನು ಚಂದ ಆಗೋದಿಲ್ಲ ಇವತ್ತು. ಅವ್ನು ಸಾಕಾಗೈತಿ. ಹಾಂ, ಸಿಕ್ ಶಿವ್ಯ ಮಗ, ಸಿಕ್ ಶಿವ್ಯ. ನಿನ್ನ ಅವನ ಏಸ್ ಸಲ ಫೋನ್ ಹಚ್ಚುದು ನಿನಗೆ? ಹೆಂಗೋ ನಿನಗೆ ಏನ್ರಿ ಅನಿಸತ್ತಿ ಬಿಡ್ಲೇನ ಒಂದು ನಿನ್ನ ಅವನು. ಹಾಂ, ಅಲ್ಲೊಂದು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನಾರು ಸ್ವಲ್ಪ ಐತೇನ್ಲಿ ಶಿವ ನಿನಗೆ? ಹಾಂ, ಬರೀ ಊರಾಗ ಬಾ ಅಂತ ಹೇಳ್ತೀವಿ, ಫೋನ್ ಸ್ವಿಚ್ ಆಫ್ ಇಡ್ತೀವಿ, ಅಲ್ಲಿ ಅದನ್ರಿ ಇಲ್ಲಿ ಅದನ್ರಿ, ನಾಳೆ ಕೊಡ್ತೀನಿ ರೀ ನಾಡ್ದು ಕೊಡ್ತೀನಿ ರೀ. ಹೆಂಗೊಲೆ ನಿನ್ನ ನಾಚಿಕಾರ ಬರ್ತದೆ ಜನ್ಮಕ್ಕೆ?
ಏ ಇಲ್ರಿ ಗೌಡ್ರೆ, ಅದು ಫೋನ ಡಿಸ್ಪ್ಲೇ ಹೋಗ್ಬಿಟ್ಟೈತ್ರಿ, ಹಿಂಗಾಗಿ ಸ್ವಲ್ಪ ಅದು ಇದು ಆಗ್ಬಿಡ್ತ್ರಿ. ಕೊಡ್ತೇನೆ ರೀ, ಈ ಮುಂದಿನ ವಾರ ಅನುಗುರಾಗ ರೀ ನಿಮ್ದು ಎಷ್ಟೈತಿ ಒಟ್ಟು ಚುಕ್ತಾ ಮಾಡ್ತೇನೆ ರೀ.
ಏನು ಫೋನಿಂದು ಡಿಸ್ಪ್ಲೇ ಹೋಗೈತಿ, ಎರಡೆರಡು ಮೊಬೈಲ್ ಮೇಂಟೈನ್ ಮಾಡ್ತೀವಲೇ ಹೆಂಗೆ? ನಾ ಬಂದು ಹೊಡಿಬೇಕು ಅನ್ನೋದಕ್ಕನ ಫೋನ್ ಕಿಶಾಗ ಹಾಕೋತಿ, ಮತ್ತೆ ಡಿಸ್ಪ್ಲೇ ಹೋಗೈತಿ. ವಾರ ತಿಂಗಳ ದಿನ ವರ್ಷ ಎಟ್ಟರ ನೋಚಿವೆ ನೀನು, ಎಟ್ಟರ ತಡ್ಕೊಳ್ಳಿ. ರೊಕ್ಕ ಕೊಟ್ಟು ನುಲೇನ ಒಂದು ಸ್ವಲ್ಪ ಅರ್ಥ ಮಾಡ್ಕೊ ಅಂದಿಟ್ಟೆ. ಮನುಷ್ಯ ಆದ್ಮೇಲೆ ಕೊಡೋದು ತಗೊಳ್ಳೋದು ಸರಳ ಇರ್ಬೇಕು ಯಾವಾರ. ಸುಳ್ಳು ಯಾಕೆ ಹೇಳ್ತೀವ ನೀನು? ಸುಳ್ಳು ಎದಕ್ಕೆ ಹೇಳ್ದಿ? ಹಾಂ, ಸುಳ್ಳು ಎದಕ್ಕೆ ಹೇಳ್ದಿ? ಸುಳ್ಳು ಎದಕ್ಕೆ ಹೇಳ್ದಿ? ನೋವು ಮತ್ತೆ ನೀನು ಹೊಡ್ಡಿಬಾರ್ದು ಅತ್ತನ ಕರೆ.
ಗೌಡ್ರೆ, ಸುಮ್ಮ ಸುಮ್ಮನೆ ಹೊಡ್ಯಾಕೆ ಹೋಗ್ಬೇಡ್ರಿ ನೋಡ್ರಿ, ನೀವು ಹೇಳ್ತೇನೆ. ಕೊಡ್ತೇವಲ್ರಿ, ಕೊಡ್ತೇವೆ. ಎಲ್ಲಿ ಹೋಗ್ಯವ್ರಿ?
ಹಾಂ, ಹೊಡೆದದ್ದು ಪೆಟ್ಟು ಹತ್ತತಿ, ರೊಕ್ಕ ತಗೊಂಡು ಹೊಳ್ಳಿ ಕೊಡೋದು ಪೆಟ್ಟು ಅಂದ್ರೆ ಗೊತ್ತಿಲ್ಲ ನಿನಗೆ?
ಕೊಡ್ತೇವೆ ರೀ, ಎಲ್ಲಿ ಹೋಗ್ತೀವಿ?
ಏನು ಎಲ್ಲಿ ಹೋಕ್ಕಿರಿ?
ಮುಂದಿನ ವಾರ ಕೊಡ್ತೇವೆ ತಿಳಿಯತ್ತೇವ್ರಿ.
ಏಸ್ ವಾರ ಆದವಲ್ಲೇ ನೀನು?
ಏ ಅದು ದುನಿಯಾ ವಾರ ಆಗೋಲ್ಲ ರೀ, ಮುಂದಿನ ವಾರ ಕೊಡ್ತೇವೆ ರೀ.
ಅದೇನು ಗೊತ್ತಿಲ್ಲ ನನಗೆ. ಇವತ್ತು ರೊಕ್ಕ ಕೊಟ್ಟು ಹೋಗು. ಹತ್ತು ಗಾಡಿ ಮೇಲೆ, ಹತ್ತು ಹತ್ತು ಗಾಡಿ ಮೇಲೆ ಹೇಳ.
ಕೊಡ್ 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 ಕೊಡ್ತೇವೆ ಬಿಡ್ರಿ. ಇಲ್ಲ ನಿಂತಾರ ನಿಂದ್ರಿ ಒಂದು ನಿಮಿಷ, ಒಂದು ಒಂದು ಮಾತು ಒಂದು ಮಾತು ಹೇಳ್ತೇನೆ ಕೇಳ್ರಿ.
ಹ್ಞೂ ಹೇಳ ಹೇಳ. ಈಗ ಇಟ್ಟು ದಿನ ವಾರ ತಿಂಗಳ ಹದಿನೈದು ದಿನ ಅದು ಇನ್ನು ಒಂದು ನಿಮಿಷ. ಹ್ಞೂ ಹೇಳ ಹೇಳ ಹೇಳ.
ಈಗ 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 ಹೇಳ್ತೇನೆ ಕೇಳ್ರಿ. ಈಗ ನೋಡ್ರಿ, ಈಗ ನಮ್ಮದು ಮದುವೆ ಐತ್ರಿ. ಈಗ ನನ್ನ ನನ್ನ ನಂದ ರೀ.
ಇನ್ನು ಒಂದು ಮಾತು ಹೇಳ್ತನು, ಮತ್ತೆ ಮದುವೆ, ಮತ್ತೆ ನಿಂದ ಮದುವೆ ಏನು ನನ್ನ ಮಾಡ್ಬೇಕಂತ ಮಾಡ್ಯಾನ?
ಹಾಂ, ನಂದು ಆರ್ ಇಲ್ಲ ಇಲ್ಲ, ನನ್ನ ಹಾಂ
ಹಾಂ, ನಿನ್ನ ಮದುವೆ ಮದುವೆ ಮಾಡ್ಕೊಳಕ್ತಾರ ಅದೇ. ಹ್ಞೂ ನಾವು ನೀವು ಯಾವ ಕೊಡ್ತೀರ ಅವಕ್ಕೆ ಮಂಗ್ಯಾನ ಮಗ ಹೆಣ್ಣ?
ಇಲ್ಲ ಇಲ್ರಿ, ಅದು ಸ್ವಲ್ಪ ಬೀಗರು ಸ್ವಲ್ಪ ವಜ ವಜನ್ದಾಗ ಅದಾರ ರೀ. ಹಾಂ ಹಾಂ, ವಜನ್ದಾಗ ಅದಾರ.
ಏನು ಬೀಗ್ರು ವಜ್ಜ ಅದಾರ, ಎತ್ತಾರನ ಕೈಯಾಗ?
ಹಂಗಲ್ರಿ, ಸ್ವಲ್ಪ ವಜನ್ ಅದಾರ, ವಜನ ದೊಡ್ಡವ್ರು.
ವಜನ್ ಅಂದ್ರೆ ಏನು ಲೇವಲ್ಲ.
ಹಾಂ ರೀ, ನಾಳೆ ಮದುವೆಯಾಗ ಉಂಗುರ ಕೊಡ್ತೀನಿ ಅಂದಾರೆ.
ಹಾಂ ಹಾಂ ಹಾಂ, ಅಂದ್ರೆ ಮಂದಿ ಹಾಸಿಗ್ಯಾಗ ನೀನು ಕಾಲು ಚಾಚವ ಅಂದ್ರೆ ಬೀಗರ ಮೇಲೆ ಆಚೆಟಿ ನಿನ್ನ ಜನ್ಮಕ್ಕೆ ನಾಚಿಕೆ ಬರ್ತೈತಿಲ್ಲ.
ಅವು ಕೊಟ್ಟಾಗ ಅವತರ ಇಲ್ಲ ಇಲ್ಲ
ದುಡಿಲಿ ತಿನ್ನಲಿ, ಕಮ್ಮಗ ದುಡಿ, ಹೊಲ್ದಾಗ ಕೆಲಸ ಮಾಡ, ತಾನ ರೊಕ್ಕ ಬರ್ತಾವ. ಮಂದಿ ಏನದ ಮೇಲೆ ಅಳಬ್ಯಾಡಲೇ. ಅಂದ್ರೆ ರೊಕ್ಕ ಬೀಗ್ರ ಉಂಗ್ರ ಹಾಕಣ, ಉಂಗ್ರ ತೆಗೆದು ಮಾರಿ ನನಗೆ ರೊಕ್ಕ ಕೊಡವನಿ.
ಇಲ್ಲ ಇಲ್ರಿ, ಹಂಗೈತಿ. ಒಟ್ಟು ಏಟೈತಿ ಮುಟ್ಟಿಸ್ತೇವೆ ರೀ.
ಹಾಂ,
ಒಟ್ಟ ಒಂದು ವಾರ ನಿಮ್ಮ ಕೈ ಮುಗಿತನು, ಒಟ್ಟ ಫೋನ್ ಹಚ್ಚಕೋಬೇಡ್ರಿ. ಒಂದು ವಾರ ಆಗಿಂದ ನಾನು ನಿಮ್ಮ ಮನೆಗೆ ಬಂದು ಹುಡುಕ್ಯಾಡಿ ನಿಮ್ಮನ್ನು ಗೌಡ್ರು ಹೇಳಿದಾರ ತಂದು ಊರ ಮಂದಿ ಎಲ್ಲ ಕೇಳಿ ನಿಮ್ಮ ರೊಕ್ಕ ತಂದು ಕೊಡ್ತೇನೆ.
ನೀ ಕೇಳಿವು ಎಷ್ಟು ಸಲ ಕೇಳಿ ನನಗೆ ನೀ?
ಹಾಂ, ಹೌದಾ?
ಹಾಂ, ಏಸ್ ವಾರ ಅದು, ಏಸ್ ತಿಂಗಳದು ಆಯ್ತು. ಏನೋ ಕಟ್ಟು ಕಲ್ಯಾಣ ಕಟ್ಟಬೇಕತ್ತ ಹಿರಿಯರು ಹೇಳ್ತಾರೆ. ಮದುವೆ ಆಗ್ಲಕತ್ತಿಲ್ಲ, ಮದುವೆ ಆಗ್ಲೆಲ್ಲ ಆಗೋದಿಲ್ಲ, ಒಂದೇ ಸಲ ಮದುವೆ ಆಕತಿ. ಈ ವಾರದಾಗ ನೀನು ಮದುವೆ ಆಕತಿ. ಮದುವೆ ಆಗಾನ ಮದ್ವೆ ನೀರು ಮುಗ್ಯಾನ ಉಂಗುರ ತೆಗೆದು ನನಗೆ ಕೊಟ್ಟ ನನ್ನ ಸಾಲ ಮುಡ್ಸವ.
ಅವ್ರು ಮುಂದಿನ ವಾರದಾಗ ಕೊಡ್ತೀನಿ.
ಅದು ಏನು ಗೊತ್ತಿಲ್ಲ ನನಗೆ, ನಾ ಹೇಳೋದು ಕೇಳ. ಒಂದು ವಾರ ಐತಿಲ್ಲ, ಒಂದು ವಾರ ತಗೋ, ಹತ್ತು ದಿನ ಟೈಮ್ ತಗೋ. ಮದುವೆ ಆಕ್ಕತ್ತೆ ಬಿಡ್ತತೆ ನನಗೆ ಗೊತ್ತಿಲ್ಲ, ಆದ್ರೆ ನಾನು ರೊಕ್ಕ ಬೇಕು ಅಷ್ಟೇ.
ಕೊಡ್ ಕೊಡ್ತೇನೆ ಮುಂದಿನ ವಾರದಾಗ ಕೊಟ್ಟು ಕೊಡ್ತೇನೆ ರೀ. ಎಲ್ಲ ಎಲ್ಲ ಏಟ್ ಐತಿ ಒಟ್ಟು ಒಟ್ಟು ಎಲ್ಲ ಚುಕ್ತ.
ಒಟ್ಟು ಮುಂದಿನ ವಾರದಾಗ ಕೊಡ್ತಿಲ್ಲ, ಒಟ್ಟು ಎಲ್ಲ ಕ್ಲಿಯರ್ ಮಾಡ್ತೀವಿ. ಏನು ನನಗೆ ಬಡ್ಡಿ ಕೊಡಬೇಡ. ಬಡ್ಡಿ ತಿಂದ ಮಕ್ಕಳು ಯಾರೂ ಸುದ್ದ ಸಾಯಂಗಿಲ್ಲ. ಬಡ್ಡಿ ತಿಂದ ಮಕ್ಕಳೆಲ್ಲ ಹುಳ ಬಿದ್ದು ಸಾಯ್ಲತ್ತಾರ. ಬಡ್ಡಿ ಬೇಡ, ಗಂಟು ಏನು ಕೊಟ್ಟಿಲ್ಲ ಅಷ್ಟ ಕೊಡಪ್ಪ, ನಿನ್ನ ಕೈ ಮುಗಿತೀನಿ.
ಹಾಗೆ ನನಗೆ ಕೈ ಮುಗಿಯಕ್ಕೆ ಹೋಗ್ಬೇಡ್ರಿ, ನಿಮಗೆ ಬಡ್ಡಿ ಕೊಟ್ಟ ಸಾಯ್ತೀನಿ ತಲೆ ಕೆಡ್ಸುವ.
ಹಾಂ, ಬಡ್ಡಿ ಬ್ಯಾಡಪ್ಪ ನನಗೆ, ಕೊಡ್ತಿಲ್ಲ.
ನಿಮಗೂ ಬಡ್ಡಿ ಕೊಡ್ತೇನೆ ರೀ, ಕೊಡ್ತೇವೆ ನೋಡ್ರಿ, ನಾ ಕೊಡ್ತೇನೆ. ಒಟ್ಟು ಮುಂದಿನ ವಾರ ಎಲ್ಲ ಚುಕ್ತ ಮಾಡ್ತೀನಿ.
ಇದೊಂದು ಸಲ ನಂಬ್ತನ ಶಿವ್ಯಾ, ಇನ್ನೊಂದು ಸಲ ತಪ್ಪು ಮಾಡಿದಿ, ಸುಳ್ಳು ಹೇಳಿದಿ, ವಾರ ಆಗಿಲ್ರಿ, ಹುಡುಗ ಹಂಗ್ರಿ ಹಿಂಗ್ರಿ, ಲಗ್ನ ಮುಂದಾಗೈತ್ರಿ, ಡೇಟ್ ಬಂದ್.
ಒಟ್ಟ ಮಾತಾಡ್ಬೇಡ್ರಿ, ಮುಂದಿನ ಮಾತಾಡ್ಬೇಡ್ರಿ, ನಮಗೆಲ್ಲ ಗೊತ್ತದ, ಇಸ್ಕೊಂಡಿದ್ದು ನಮಗೆ ಗೊತ್ತಿಲ್ಲ ಅಂತ.
ಹಾಂ ಹಾಂ, ಈಗ ಹೆಂಗೆ ಸೆಟ್ ಬರ್ತೈತಿ, ಉರಿತೈತಿಲ್ಲ ಈಗ ಮದುವೆ ಐತತ್ತ, ನಾನು ಶಾಂತ ಆಗ್ಲಕತ್ತನು.
ಮದುವೆ ಐತ್ರಿ, ಮದ್ವೆ ಮದ್ವೆ ಹಾಂ ಕೊಡ್ತೇವಲ್ರಿ, ಮುಂದಿನ ವಾರ ಬಂದು ಕೊಡ್ತೇನೆ ರೀ.
ಹಾಂ, ತಪ್ಪಿಸ್ಬಾರ್ದ ಶಿವ, ನಂಬ್ತನ.
ಇಲ್ಲ ಇಲ್ಲ ಕೊಡ್ತೇನೆ ರೀ. ಹಾಂ ಬರ್ತೇನೆ,
ಮತ್ತು ಮಾಮ ಅಲ್ಲತ್ತಿಲ್ಲ ಒಳಗೊಮ್ಮೆ.
ಇಲ್ಲ ಕೊಡ್ತೇನೆ ರೀ ಅಂದೆ ರೀ.
ಹಾಂ, ಮಾವುಗಳ ಜೋಡಿ ಮೂತೆ ಮಾತಾಡ್ರ ರೂಢಿ ಬಿದ್ದೈತೇನ ನಿನ್ನ ಬಾಯಾಗ. ನಾನು ನೀನು ನೀನು ತಿವಕ್ಕಿ ಹತ್ತ ಮೋತಿ ತೊಗೊಂಡಿವ್ ನೋನು ಮೂಗು ನೋಡ್ರಿ, ಮೂಗ ಮೂಗಿನ ಶಿವ ಇವ. ನೋನ್ ರೊಕ್ಕ ಕೊಡ್ತೀನಿ ಅಂದಾನ, ಮದುವೆ ಹಾಕಣಂತ ಮಗ ಉಂಗುರ ಹುಚ್ಚು ಕೊಡ್ತಾನತ್ತ. ಕೊಡ ಮಗನ, ಯಾವಾಗ ಕೊಡ್ತಿ? ಅಕಸ್ಮಾತ್ ಕೊಡ್ಲಿಲ್ಲ ಅಂದ್ರೆ ನೀನು ಉಂಗುರ ನಾನ ತೆಗಿತೀನಿ. ನೋವು.